ಯಾವಾಗ ಬರ್ತದೆ ಅನ್ನೋದು ಪಾಪ ಹಳ್ಳಿಗಳಲ್ಲಿ ಹೆಣ್ಮಕ್ಳು ದಿನ ಬ್ಯಾಂಕಿಗೆ ಹೋಗೋದು, ಚೆಕ್ ಮಾಡೋದು, ಸರಿಯಾದ ಮಾಹಿತಿ ಲಭ್ಯ ಆಗ್ತಾ ಇಲ್ಲ ಜನರಿಗೆ. ಯಾವ ತಿಂಗಳದು ಯಾವಾಗ ಬರ್ತದೆ, ಬಿಡುಗಡೆ ಆಗ್ತದೆ ಅನ್ನೋದು.
ನಾನು ದಯ ದಯಮಾಡಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಗೃಹಲಕ್ಷ್ಮಿ ಹಣ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ಗೃಹಲಕ್ಷ್ಮಿ ಹಣ ಹಾಕಿದ ತಕ್ಷಣ ಅವರ ಮೊಬೈಲ್ಗೆ ನಾವು ಮೆಸೇಜನ್ನು ಕಳಿಸ್ತೀವಿ. ಇದು ಸರ್ಕಾರಿಯ ಯೋಜನೆ. ನನಗೆ ಭಾಳ ಹೆಮ್ಮೆ ಇದೆ, ಇಲ್ಲಿಯವರೆಗೆ ಇಪ್ಪತ್ತೊಂದು ಕಂತನ್ನು ಕಂತಿನ ಹಣವನ್ನು ನ ಸುಮಾರು ಒಬ್ಬ ಮಹಿಳೆಗೆ ನಲವತ್ತೆರಡು ಸಾವಿರ ರೂಪಾಯಿ, ಒಬ್ಬ ಮಹಿಳೆಗೆ ನಲವತ್ತೆರಡು ಸಾವಿರ ರೂಪಾಯಿಯನ್ನು ಒಂದು ಕುಟುಂಬಕ್ಕೆ ಬರೀ ಗೃಹಲಕ್ಷ್ಮಿಯಿಂದ ನಾವು ಕೊಟ್ಟಿದ್ದೀವಿ. ಸುಮಾರು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ನಾವು ಹಣವನ್ನು ಇಲ್ಲಿಯವರೆಗೆ ಮುಟ್ಟಿಸಿದ್ದೀವಿ. ಸುಮಾರು ಎಷ್ಟು ಲಕ್ಷ ಕೋಟಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಎಷ್ಟಾಯಿತು ತಾವು ಅರ್ಥ ಮಾಡ್ಕೊಳ್ಳಿ. ಬೆಳಗಾವಿ ಜಿಲ್ಲೆಗೇ ಸುಮಾರು, if I am not wrong, ನಾಲ್ಕು ಸಾವಿರ ಕೋಟಿ, ನಾಲ್ಕೂವರೆ ಸಾವಿರ ಕೋಟಿ ಬರೀ ಬೆಳಗಾವಿ ಜಿಲ್ಲೆಯ ಸುಮಾರು ಹನ್ನೊಂದು ಲಕ್ಷ ಫಲಾನುಭವಿಗಳಿಗೆ ನಾಲ್ಕೂವರೆ ಸಾವಿರ ಕೋಟಿ ನೇರವಾಗಿ ಅವರ ಮನೆ ಬಾಗಿಲಿಗೆ ಗೃಹಲಕ್ಷ್ಮಿಯನ್ನು ತಂದಿದ್ದೀವಿ.
ಹೌದು.
ಇದು ಬಹಳ ದೊಡ್ಡ ಯೋಜನೆ. ನಾವು ಬೇರೆಯವರ ಥರ ಲಾಡ್ ಲಾಡ್ಕಿ ಬೆಹನ ಅಂತ ಹೇಳಿ ಸರ್ಕಾರ ಬರೋಕ್ಕಿಂತ ಮುಂಚೆ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿಯವರು ಎರಡು ಸಾವ್ ಎರಡು ತಿಂಗಳ ಕಂತನ್ನು ಹಾಕಿ ಸರ್ಕಾರ ಬಂದ ಮೇಲೆ ಅನುಷ್ಠಾನನೇ ಮಾಡಲಿಲ್ಲ. ಅದು ಎರಡು ಎರಡೂವರೆ ಸಾವಿರ ಇದ್ದಿದ್ದನ್ನ ಹದಿನೈದು ನೂರಕ್ಕೆ ತೆಗೆದುಕೊಂಡು ಬಂದರು. ಎರಡೂವರೆ ಸಾವಿರ ಇದ್ದಿದ್ದನ್ನ ಹದಿನೈದು ನೂರಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಮಹಾರಾಷ್ಟ್ರದ. ತಾವು ಸ್ವಲ್ಪ ರೀಚೆಕ್ ಮಾಡಿ, ಅನುಷ್ಠಾನನೂ ಮಾಡಲಿಲ್ಲ. ಸೊ ಹಿಂಗಿರುವಂಥ ಸಂದರ್ಭದಲ್ಲಿ ನಾವು ಕೊಟ್ಟ ಭಾಷೆ ಹಾಗೆ ನಾವು ನಡ್ಕೊಳ್ತಾ ಇದ್ದೀವಿ. ನಾವು ಅತ್ಯಂತ ಈಗ ನಾವು ಜೂನ್ವರೆಗೂ ನಮ್ಮದು ಕ್ಲಿಯರ್ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದ್ದು ನಾವು ಗೃಹಲಕ್ಷ್ಮಿ ಹಣವನ್ನು ಭಾಳಷ್ಟು ಶೀಘ್ರದಲ್ಲಿ, ಸೆಪ್ಟೆಂಬರ್ದು ಬಂದಿದೆ ನಮಗೆ ಹಣ, ಇನ್ನೂ ಬಂದಿಲ್ಲ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣವನ್ನು ಆದಷ್ಟು ಶೀಘ್ರದಲ್ಲಿ ಹಾಕ್ತೀವಿ.
ಮೇಡಮ್, ಈಗ ಬೆಳಗಾವಿ ಜಿಲ್ಲಾದ ಸಾಕಷ್ಟು ಪೊಲಿಟಿಕಲ್ ಬೆಳವಣಿಗೆಗಳಾಗ್ತಿದೆ. ನೀವು ಅಧಿಕಾರ.